ಹೆಂಗಾರ ಮಾಡಿ ಈ ಚೈನ ಮೊದಲು ಹೋಗಿ ಒಡವೆ ಅಂಗಡಿಲಿ ಇಟ್ಬಿಡ್ಬೇಕು, ಮಾರ್ಬಿಟ್ಟು ದುಡ್ಡು ತಗೊ ಬಂದ್ಬಿಡ್ಬೇಕು. ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಕೊಟ್ಟಾರೋ ಹೆಂಗೋ ಅವರು. ಏನು ಮಾಡೋದು? ಹಾಂ, ಇಲ್ಲೇ ನಮ್ಮೂರಲ್ಲೇ ಇಡೋದ, ಸಿಟಿ ಗಿಟಿಗೆ ಹೋಗೋದ, ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ವಲ್ಲ. ಯಾರೇ ನೋಡ್ಬಿಟ್ರೆ ನಾನು ಮಾಡ್ದದ, ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಇಲ್ಲ, ನಾನು ಅವರು ಇವ್ರಿಗೆ ಎದ್ರುಕೊಂಡು ನಿಂತ್ಕೊಂಡ್ರೆ ಆಗೋದಿಲ್ಲ. ಹಾಂ, ಚೈನ್ ಇರೋದು ನಂತ ಗೊತ್ತಾಗ್ಬಿಟ್ರೆ ಅಷ್ಟೇ. ಆಮೇಲೆ ಮೊದಲು ಹೋಗಿ ಮಾರ್ಬಿಡ್ಬೇಕಿದ್ನ. ಅತ್ತೆ ಅತ್ತೆ, ಏನು ಮಾರ್ಕೆಟ್ ಕೊಂಡ್ರು ಏನು? ಥೂ, ಇವಳೊಬ್ಳು ಯಾವಾಗಲೂ ಅತ್ತೆ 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 ಅನ್ಕೊಂಡು ಸಾಯ್ತಾಳೆ, ಎಲ್ಲಿಗೂ ಹೋಗಕ್ ಬಿಡೋದಿಲ್ಲ ನನ್ನ, ಹೊಟ್ಟೆ ಉರ್ಸ್ ಮಾಡ್ತಾಳೆ. ಏನ್ಲೇ ಏನು? ಅಯ್ಯೋ ದೇವ್ರೆ, ಎಲ್ಲೂ ಹೋಗಿಲ್ವ ನಾನು? ಇದು ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ? ಅಯ್ಯೋ, ನಾನೇನಂತ ಕೇಳ್ದೆ? ಮಾರ್ಕೆಟ್ ಹೋಯ್ತಿದ್ರೆ ನಿಮ್ಮ ಮಗಂಗೂ ಹಂಗೆ ತಿಂಡಿ ತಗೊಂಡು ಹೋಗ್ಬಿಡಿ ಅಂತ ಕೇಳಿದ್ದು, ಅದಕ್ಕೆ ಯಾಕೆ ಹಿಂಗೆ ಅಡೀರಿ? ಅಯ್ಯೋ ಇಲ್ಲ, ನಾನು ಮಾರ್ಕೆಟ್ ಹೋಯ್ತಾ ಇಲ್ಲ, ನಂಗೆ ಕೆಲಸ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ಬಂದು ಆಮೇಲೆ ಹೋಯ್ತೀನಿ. ಹಾಕ್ ಮಾಡ್ಬೋ, ಇಲ್ಲಾಂದ್ರೆ ಹೋಗಿ ಕೊಟ್ಬಿಟ್ಟು ಬರೋಗು. ಏನೂ ಇಲ್ಲ, ಮಕ್ಕಳು ಮಂಗವಲ್ಲ, ಹೋಗಿ ಕೊಟ್ಬಿಟ್ಟು ಬಂದ್ಬಿಡು ಒಂದು ನಿಮಿಷ. ನನಗೋಸಿ ಕೆಲಸ ಇದೆ, ನಾನು ಈಗಲೇ ಹೋಗಿಲ್ಲ, ಇನ್ನೊಂದು ಒಂದೊಂದು ಗಂಟೆ ಲೇಟ್ ಆಯ್ತದೆ. ಅಲ್ಲ ಕಣಕ್ಕೆ, ಮನೆಗಿರೋ ಮಕ್ಕಳನ್ನ ಬಿಟ್ಬಿಟ್ಟು ಬಾಗ್ಲಾಕೊಂಡು ಹೋಗೋಣ, ಬಾಗಿಲು ತೆಗ್ದ್ಬಿಟ್ಟು ಹೋಗೋಣ. ಹಾಂ, ಮನೆ ತಗೋರಕ್ಕಿಲ್ಲ ಅಂತೀರಿ, ಎಲ್ಲಿಗೆ ಹೋಯ್ತಾ ಇದ್ದೀರಿ? ಮಾರ್ಕೆಟ್ಗೆ ಹೋಗ್ಬಿಟ್ಟು ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ಬನ್ನಿ, ಯಾರು ಹೋಯ್ತದೆ ಕಣತ್ತೆ. ನಿಮ್ಮ ಮಗ ಕೇಳಿದ್ರೆ ಏನು ಹೇಳೋಣ ನಾನು? ಏನು ಹೇಳೋಣ ಹೇಳ್ಬಿಟ್ಟು ಹೋಗಿ, ನನಗೆ ಬೈತಾರೆ ಮೇಲೆ. ಏನಾರು ಹೇಳೋಣ, ಏನಾರು ಹೇಳು, ಎಲ್ಲರೂ ಹೋದ್ಲು ಸಾಯಕೇನು. ಅಯ್ಯೋ, ಏನು ಕೊಟ್ಟೆ ಬಿಡ್ಸಿರವ ನೀವೇ ಸರಿಯಾ? ಹಾಂ, ನನಗೆ ಹೊಸ ಕೆಲಸ ಇದೆ, ನನಗೆ ಆಗೋದಿಲ್ಲ, ನನಗೆ ತಲೆ ತಿನ್ಬಿಡ ಹೋಗು ನೀನು. ಅತ್ತೆ ಅಂತ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಒಂಚೂರು ತಿಂಡಿ ಕೊಟ್ಬಿಟ್ಟು ಬಂದ್ಬಿಡು ರೀ. ಅಲ್ಲ, ಈಗ ಒಂದ್ಸಿದಿನಿಂದ ಹೆಂಗೋ ಹೋಯ್ತಿದ್ರು ಮಾರ್ಕೆಟ್ಗೆ, ಇವತ್ತು ಏನಾಯ್ತು ಇವ್ರಿಗೆ? ಎಲ್ಲಿಗೆ ಹೋಯ್ತವ್ರು ಅದೇನು ಯಪ್ಪ, ಏನು ಹೇಳಿದವ್ರ ಮಗ ಕೇಳಿದ್ರೆ ಮಕ್ಳು ಬರೇ ಮಂಗವೇ. ಬಾಗ್ಲು ಹಾಕೊಂಡು ಹೆಂಗಪ್ಪ ಕೂಡಾಕ್ಬಿಟ್ಟು ಹೋಗೋದು? ಥೂ, ಏನು ಮಾಡೋಣ ಕಾಣಕಂತ ಹೋಗೋದಾಗೆ. ಒಟ್ನಲ್ಲಿ ಏನೋ ನಡೆಸ್ತವ್ರೆ, ಏನು ಅಂತ ಗೊತ್ತಾಯ್ತಿಲ್ಲ. ನಿನ್ನೆಯಿಂದನೂ ನೋಡ್ತಾ ಇದೀನಿ, ಒಂಥರ ಗಾಬ್ ಗಾಬರಿ ಹಂಗಾಗೋದು, ಒಂಥರ ಹೆಂಗೆಂಗೋ ಆಡ್ತವ್ರೆ. ಈಗಲೂ ಅಷ್ಟೇ, ಏನೋ ಗಾಬರಿ ಗಾಬರಿಲಿ ಹೋಯ್ತವ್ರೆ, ಎಲ್ಲಿಗೆ ಹೋಯ್ತವ್ರೆ, ಏನು ಮಾಡ್ತವ್ರೆ, ಏನು ಅಂತಾನೆ ಗೊತ್ತಾಯ್ತಿಲ್ಲ. ಅಯ್ಯೋ, ಏನು ಅಂತ ಅರ್ಥ ಮಾಡ್ಕೊಳ್ಳೋದು ಇವ್ರಿಗೆ. ಬಟ್ ನಾ ಇವ್ರ ಮಗಂಗೆ ಒಂದು ಮಾತು ಹೇಳ್ತೀನಿ ಕಣಪ್ಪ, ಯಾವ್ದಕ್ಕೂ. ಏನಮ್ಮ ಇದು, ಹೆಸರೇನು? ಗಂಗಮ್ಮ ಅಂತಾರಲ್ಲ, ಅವ್ರ ಮನೆಯಮ್ಮ? ಹೌದು ಸರ್, ಹೌದು. ಏನು ಸರ್, ನೀವ್ಯಾಕೆ ಸರ್ ಇಲ್ಲಿ ಬಂದಿದ್ದೀರಿ? ಏನಾಯ್ತು ಸರ್ ಗಂಗಮ್ಮಂಗೆ? ಈಗ ತಾನೇ ಹೋದ್ರು ಸರ್ ನಮ್ಮತ್ತೆ. ಏನು ಸರ್ ಸಮಾಚಾರ? ಅಯ್ಯೋ, ಗಾಬರಿ ಆಗ್ಬೇಡಮ್ಮ, ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ದೀರಾ? ಗಂಗಮ್ಮ ಅವ್ರನ್ನ ನೋಡ್ಬೇಕಿತ್ತು ನಾನು, ಅವ್ರು ಇಲ್ವಾ ಈಗ ಮನೇಲಿ? ಇಲ್ಲ ಸರ್, ಈಗ ತಾನೇ ಹೋದ್ರು ಸರ್. ಏನು ಸರ್ ಸಮಾಚಾರ? ಎಲ್ಲಿ ಹೋದ್ರು ಏನು ಅಂತ ಗೊತ್ತಾ? ನೀವು ಎಷ್ಟು ಜನ ಇದ್ದೀರಮ್ಮ ಮನೇಲಿ? ಯಾರ್ಯಾರು ಸರ್? ನಾನು, ನನ್ನ ಗಂಡ, ನನ್ನ ಎರಡು ಸಣ್ಣ ಮಕ್ಕಳು ಮತ್ತು ನಮ್ಮ ಅತ್ತೆ ಸರ್, ಅವರೇ ಗಂಗಮ್ಮ. ನಮ್ಮ ಯಜಮಾನ್ರು ಇಲ್ಲೇ ಮಾರ್ಕೆಟಲ್ಲಿ ತರಕಾರಿ ಮಾರ್ತಾರೆ ಸರ್. ಬೆಳಗ್ಗೆನೆ ತರಕಾರಿ ಮಾರಕ್ಕೆ ಹೋಗೋರೆ ಸರ್. ಏನು ಸರ್ ಸಮಾಚಾರ ಏನು ಅಂತ ಹೇಳಿ ಸರ್, ಹೆದರಿಕೆ ಐತೈತೆ ಸರ್. ಭಯ ಪಡೋಂಥದ್ದು ಏನಿಲ್ಲಮ್ಮ. ಗಂಗಮ್ಮ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ, ಅದಕ್ಕೋಸ್ಕರ ವಿಚಾರಿಸೋಣ ಅಂತ ಬಂದಿದ್ದೀನಿ. ಆದರೆ ಗಂಗಮ್ಮ ಅವರೇ ಇಲ್ವಲ್ಲ? ಗಂಗಮ್ಮ ಅವ್ರ ಮೇಲೆ ಸರ್ ಯಾರು ಸರ್ ಕಂಪ್ಲೇಂಟ್ ಕೊಟ್ಟಿರೋದು, ಏನಕ್ಕಂತೆ ಸರ್? ಗೌಡ್ರ ಮನೆ ಗೊತ್ತಲ್ಲಮ್ಮ ನಿಂಗೆ? ಈ ಊರಲ್ಲಿ ದೊಡ್ಡ ಗೌಡ್ರು ಇದ್ದಾರಲ್ಲ, ಅವ್ರ ಮನೇಲಿ 50 ಗ್ರಾಮ್ ಚಿನ್ನ ಕಾಣೆಯಾಗಿದೆ ಅಂತೆ. ಅದನ್ನ ಗಂಗಮ್ಮ ಅವರೇ ಎತ್ಕೊಂಡಿರ್ಬೋದು ಅಂತ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರನ್ನ ವಿಚಾರಣೆ ಮಾಡೋಣ ಅಂತ ಬಂದೆ. ಈಗ ಅವ್ರು ಎಲ್ಲಿ ಹೋದ್ರು, ಎಲ್ಲಿ ಹೋಗಿದ್ದಾರೆ, ಏನು ಅಂತ ಏನಾದರೂ ಗೊತ್ತಾ ನಿಮಗೆ?
ಅಯ್ಯೋ ಸರ್, ಎಲ್ಲ ಹೋದ್ರು ಸರ್, ಎಲ್ಲಿ ಅಂತ ಗೊತ್ತಿಲ್ಲ. ಇಷ್ಟೊತ್ತಿಗೆ ಮಾರ್ಕೆಟ್ಗೆ ಹೋಗೋರು ದಿನವ ನಮ್ಮ ಯಜಮಾನರಿಗೆ ಸಹಾಯ ಮಾಡಕ್ಕೆ ಅಂತ. ಇವತ್ತು ಅಲ್ಗೂ ಹೋಗ್ಲಿಲ್ಲ, ಅದೆಲ್ಲ ಹೊಸ ಕೆಲಸ ಅದೇ ಹೋಗಿದ್ ಬರ್ತೀನಿ ಅಂದ್ಬಿಟ್ಟು ಹೋದ್ರು ಸರ್. ಎಲ್ಲಿಗೆ ಅಂತಾನೂ ಗೊತ್ತಿಲ್ಲ ಸರ್ ನಂಗೆ.
ಎಲ್ಲಿಗೆ ಹೋಗಿರ್ಬೋದು ಹಂಗಾದ್ರೆ? ಅವರು ಹೇಗಿದ್ರಮ್ಮ? ನಾರ್ಮಲ್ ಆಗಿದ್ರಾ, ಇಲ್ಲ ಟೆನ್ಷನ್ ಆಗಿ ಭಯ ಪಡೋದು ಆ ಥರ ಏನಾದರೂ ಇದ್ರಾ? ಏನಾದರೂ ಇದ್ರೆ ನಿಜ ಹೇಳ್ಬಿಡಿ ಅಮ್ಮ, ಇಲ್ಲಾಂದರೆ ಅವ್ರ ಜೊತೆ ನಿಮ್ಮನ್ನೆಲ್ಲರನ್ನೂ ಜೈಲಿಗೆ ಹಾಕ್ಬೇಕಾಗತ್ತೆ.
ಅಯ್ಯೋ ಸರ್, ನಂಗೆ ಗೊತ್ತಿಲ್ಲ ಸರ್. ಒಟ್ಟಿನಲ್ಲಿ ನೆನ್ನೆಯಿಂದ ಹೊಸಿ ಗಡಿ ಬಿಡಿಲಿದ್ರು ಸರ್, ಈಗಲೂ ಗಡಿ ಬಿಡಿಲೇ ಹೋದ್ರು ಸರ್. ಗಾಬ್ ಗಾಬ್ರಿಲಿ ಏನು ಅಂತ ನನಗೂ ಗೊತ್ತಿಲ್ಲ ಸರ್. ನಮ್ಮ ಅತ್ತೆ ಒಟ್ಟಿನಲ್ಲಿ ಅವ್ರ ಮನೆಗೆಲ್ಲ ಹೋಯ್ತಾರೆ ನಿಜ ಸರ್, ಆದ್ರೆ ಕಳ್ತನ ಮಾಡೋರು ಅಂತಾರಲ್ಲ ಸರ್. ನಮ್ಮ ಅತ್ತೆ ಪಾಪ ಯಾರನ್ನೆಲ್ಲ ಹಂಗೆ ಕಳ್ತನ ಮಾಡಲ್ಲ ಸರ್. 50 ಗ್ರಾಮ್ ಚಿನ್ನ ಕತ್ಕೊಳ್ಳೋಂಥದ್ದು ನಮಗೆ ಏನು ಸರ್, ನಮ್ಮ ಅತ್ತೆ ಅಂತಾರಲ್ಲ ಸರ್. ಯಾರೋ ಸುಮ್ಮನೆ ಸುಳ್ಳು ಕಂಪ್ಲೇಂಟ್ ಕೊಟ್ಟವ್ರೆ ಅನ್ಸ್ತದೆ ಸರ್.
ಸುಳ್ಳು ನಿಜನೋ ಅಂತ ಎನ್ಕ್ವೈರಿ ಆದ್ಮೇಲೆ ಗೊತ್ತಾಗುತ್ತಮ್ಮ. ಸರಿ ಆಯಿತು, ನಾನು ಅವ್ರು ಎಲ್ಲೋಗಿದ್ದಾರೆ ನೋಡಿ ವಿಚಾರಿಸ್ತೀನಿ. ಅವ್ರು ಬಂದರೆ ಪೊಲೀಸ್ನವ್ರು ಬಂದಿದ್ರು ಅಂತ ಹೇಳಿ ಮತ್ತೆ ನಂಗೆ ಕಾಲ್ ಮಾಡ್ಬೇಕು ನೀವು. ನಾ ಅವ್ರನ್ನ ಇವತ್ತು ಎನ್ಕ್ವೈರಿ ಮಾಡಲೇಬೇಕು.
ಆಯ್ತು ಸರ್, ಆಯ್ತು ಸರ್. ಅಯ್ಯೋ ಇವಾಗ ಏನು ಹೇಳ್ತಾನೆ ಪೊಲೀಸಪ್ಪ? ನಮ್ಮ ಅತ್ತೆ 50 ಗ್ರಾಮ್ ಚಿನ್ನ ಕತ್ತಿದಾರಾ? ನಿಜವಾಗ್ಲೂ ಕತ್ತಿದಾರಾ? ಅಯ್ಯೋ ಏನು ಅಂತಾನೆ ಗೊತ್ತಾಯ್ತಲ್ವಲ್ಲ. ಮೊದಲು ನಮ್ಮ ಮನೆಯವ್ರಿಗೆ ಹೇಳ್ಬೇಕು. ಇರಪ್ಪ, ಫೋನ್ ಮಾಡ್ತೀನಿ. ಅಯ್ಯೋ ಏನೋ ಬಂದೆ, ಇದು ಹೆಂಗಪ್ಪ ಈಗ ಮಾರೋದು? ಅವ್ರು ಏನಾದ್ರು ಜಾಸ್ತಿ ಕೇಳಿದ್ರೆ ಏನು ಮಾಡೋದು? ಯಾರ್ದು ಏನು ಅಂತ ಕೇಳ್ತಾರಾ? ಅವ್ರು ಯಾಕೆ ಕೇಳೋರು, ಸುಮ್ಮನೆ ಮಾಡಿಕೋತಾರೇನೋ. ಅಯ್ಯೋ ದೇವ್ರೆ, ನೀನೇ ಕಾಪಾಡ್ಬೇಕಪ್ಪ. 50 ಗ್ರಾಮ್ಗೆ ಎಷ್ಟು ಲಕ್ಷ ಅದದು? ದುಡ್ಡು ಎಷ್ಟು ಕೇಳೋದು ಅಂತಾನೆ ಗೊತ್ತಾಯ್ತಲ್ವಲ್ಲ ನನಗೆ. ಏನು ಮಾಡೋದೀಗ? ಅವ್ರನ್ನ ಕೇಳೋದು ಎಷ್ಟು ಕೊಡ್ತೀರಾ ಅಂತ ಅಲ್ವಾ?
ನಿಂತ್ಕೊಳ್ಳಿ ಗಂಗೆಮ್ಮ.
ಸರ್ ಯಾಕೆ ಸರ್, ಏನಾಯ್ತು ಸರ್?
ಏನಕ್ಕಮ್ಮ, ಏನಕ್ಕೆ ಹಿಂಗೆ ಆಡ್ತಿದ್ದೀರಾ? ಏನಾಯ್ತು?
ಅಯ್ಯೋ ಏನೂ ಇಲ್ಲ ಸರ್, ನನಗೆ ಪೊಲೀಸ್ನವ್ರು ಅಂದ್ರೆ ಭಯ ಸರ್. ನಿಮ್ ನೋಡಿದ್ನಲ್ಲ, ನೀವು ಬೇರೆ ನನ್ನ ಹೆಸರು ಹಿಡಿದು ಕರೆದು ಬಿಟ್ರಲ್ಲ, ಅದಕ್ಕೆ ಭಯ ಆಯ್ತು ಸರ್. ಹೊಸಿ ಅಷ್ಟೇ. ಏನು ಸರ್?
ಕೂಲ್ ಕೂಲ್, ಅಷ್ಟೊಂದು ಭಯ ಪಡೋ ಅವಶ್ಯಕತೆ ಇಲ್ಲ ಗಂಗಮ್ಮ. ಏನಕ್ಕೆ ಬಂದಿದ್ದೀರಾ ಇಲ್ಲಿ? ನಿಮ್ಮ ಮನೆ ಹತ್ರ ಹೋಗಿದ್ದೆ ನಾನು, ನೀವು ಮನೇಲಿ ಇರಲಿಲ್ಲ. ಇಲ್ಲೇ ಬಂದಿರ್ಬೋದೇನೋ ಅಂತ ಗೆಸ್ ಮಾಡಿದೆ, ಹಾಗೆ ಆಗಿದೆ. ಏನಕ್ಕೆ ಬಂದ್ರಿ ಇಲ್ಲಿ? ಏನಾದರೂ ತಗೊಳಕ್ ಬಂದ್ರಾ?
ಸರ್ ಅದು ನನ್ನ ಕಾಲುಂಗ್ರ ತಗೊಳಕ್ ಬಂದೆ ಸರ್. ಅದು ಎಲ್ಲ ಓಡಾಡನಾಗ ಬಿದ್ದೋಗ್ಬಿಟ್ಟಿತ್ತು, ಅದಕ್ಕೆ ಒಂದು ತಗೊಳ್ಳೋಣ ಅಂತ ಬಂದೆ ಸರ್.
ಅಯ್ಯೋ ಯಾಕಮ್ಮ ಇಷ್ಟೊಂದು ಗಾಬರಿ ಮಾಡ್ಕೊಂಡಿದ್ದೀರಾ? ನಿಧಾನಕ್ಕೆ ಮಾತಾಡಿ, ಹಾರ್ಟ್ ಅಟ್ಯಾಕ್ ಏನಾದರೂ ಆಗ್ಬಿಟ್ಟದ ಆಮೇಲೆ.
ಹಾಂ ಸರ್, ಹೇಳಿ ಸರ್. ಏನು ಸರ್? ನಾನು ಹೋಗ್ಲಾ ಸರ್ ತಗೊಳಕ್ಕೆ?
ಗಂಗಮ್ಮ, ನಾನು ನಿಮ್ಮನ್ನು ಒಂದೆರಡು ಪ್ರಶ್ನೆ ಕೇಳಬೇಕು. ನಿಮ್ಮ ಮೇಲೆ ಗೌಡರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಮನೆಯಲ್ಲಿರೋ ಚೈನ್ ನೀವೇ ಕದ್ದಿರೋದು ಅಂತ. ಅದಕ್ಕೇನು ಹೇಳ್ತೀರಾ?
ಯಾವ ಚೈನ್ ಸರ್? ಯಾವ ಚೈನು? ಯಾವ ಚೈನು ನಂಗೆ ಗೊತ್ತಿಲ್ಲ ಸರ್. ನಾನು ಗೌಡ್ರ ಮನೆಗೆ ಯಾಕೆ ಸರ್ ಹೋಗೋಣ? ಅವ್ರ ಮನೆಗೆ ಯಾಕೆ ಸರ್ ನಾನು ಕಳ್ತನ ಮಾಡೋಣ? ನನ್ನ ಜೀವನದಲ್ಲಿ ಯಾವತ್ತೂ ಕಳ್ತನ ಮಾಡಿಲ್ಲ ಸರ್. ಅಂಥದ್ರಲ್ಲಿ ಅಲ್ಲಿ ಯಾಕೆ ಸರ್ ಕಳ್ತನ ಮಾಡೋಣ? ನಂಗೆ ಗೊತ್ತಿಲ್ಲ ಸರ್.
ನೋಡಿ, ಒಳ್ಳೆ ಮಾತಲ್ಲಿ ಒಪ್ಕೊಂಡ್ರೆ ಸರಿ, ಇಲ್ಲಾಂದರೆ ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಡೋಗಿ ಸರಿಯಾಗಿ ಒದೆ ಕೊಟ್ಟರೆ ಗೊತ್ತಾಗುತ್ತೆ ಆಮೇಲೆ ನಿಮಗೆ. ಇಲ್ಲೇ ನಿಜ ಒಪ್ಕೊಂಡು ಚೈನ್ ಕೊಟ್ಬಿಡಿ, ತೊಗೊಂಡೋಗಿ ಕೊಡ್ತೀನಿ ಅವ್ರಿಗೆ. ಇಲ್ಲ ಅಂದರೆ ನಿಮ್ಮನ್ನ ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಡು ಹೋಗ್ಬೇಕಾಗತ್ತಮ್ಮ. ಲೇಡಿ ಪೊಲೀಸ್ಗೆ ಸರಿಯಾಗಿ ಒದಿಸ್ಬೇಕಾಗತ್ತೆ. ನಿಜ ಹೇಳಿದೆ ಸರಿ ಗಂಗಮ್ಮ.
ಅಯ್ಯೋ ಸರ್, ದೇವರಾಣೆಗೂ ನಂಗೆ ಗೊತ್ತಿಲ್ಲ ನಾನು ಕಳ್ತನ ಮಾಡಿಲ್ಲ ಸರ್.
ಹಾಗಾದ್ರೆ ನೀವು ಒಳ್ಳೆ ಮಾತಲ್ಲಿ ಒಪ್ಕೊಳ್ಳಲ್ಲ ಅಂತ ಆಯಿತು. ಸರಿ, ನಡಿ ಸ್ಟೇಷನ್ಗೆ.
ಸ್ಟೇಷನ್ಗ ಬೇಡ ಸರ್, ಇಲ್ಲೇ ಕೊಟ್ಬಿಡ್ತೀನಿ.
ಏನಮ್ಮ ಏನಮ್ಮ ಬಂದಿರೋದು ನಿನಗೆ? ಕಳ್ತನ ಮಾಡೋಂಥದ್ದು ಏನು ಬಂದಿರೋದು ನಿನಗೆ? ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಿನ್ನ ಮೇಲೆ ಗೌಡ್ರು. ನಿನ್ನ ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಡು ಹೋಗಿ ಸರಿಯಾಗಿ ಒದ್ದು ಕೇಸ್ ಹಾಕ್ಬೇಕು ನಿನ್ನ ಮೇಲೆ. ನಾನೇನು ಪಾಪ ಒಂದು ಎಣ್ಣೆ ಹೆಂಗಸು ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಮರ್ಯಾದಿಂದ ಚೈನ್ ಕೊಡು, ಇಲ್ಲಾಂದರೆ ಲೇಡಿ ಪೊಲೀಸ್ ಕರೆಸಿ ಹೇಳ್ಕೊಂಡು ಹೋಗ್ಬೇಕಾಗತ್ತೆ ನಿನ್ನ.
ಸರ್, ದೇವರಾಣೆಗೂ ನನ್ ಕದ್ದಿಲ್ಲ ಸರ್, ನನ್ನ ಹಣೆಗೂ ನನ್ ಕದ್ದಿಲ್ಲ ಸರ್. ಅವತ್ತು ಮಾರ್ಕೆಟ್ ಹೋಯ್ತಾ ಇದ್ದೆ ಗೌಡ್ರ ಮನೆ ಮುಂದ್ಗಡೆ. ಆಗ ಅಲ್ಲೇ ಮನೆ ಮುಂದ್ಗಡೆ ಚೈನ್ ಬಿದ್ದಿತ್ತು ಸರ್. ಬಿದ್ದಿತ್ತಲ್ಲ ಅಂತ ನೋಡ್ಬಿಟ್ಟು ಎತ್ಕೊಂಡೆ ಸರ್ ಅಷ್ಟೇ. ಆದ್ರೆ ನಾನು ಹೋಗಿ ಎಲ್ಲೂ ಕಳ್ತನ ಮಾಡಿಲ್ಲ ಸರ್. ರೋಡಲ್ಲಿ ಬಿದ್ದಿತ್ತು ಎತ್ಕೊಂಡೆ ಅಷ್ಟೇ ಸರ್.
ಆದರೆ ಕಳ್ತನ ಆಗಿದೆ ಅಂತಾನೆ ಕಂಪ್ಲೇಂಟ್ ಕೊಟ್ಟಿರೋದಮ್ಮ. ಈಗೇನು ಚೈನ್ ಕೊಡ್ತೀಯೋ ಹಿಂಗೆ ಮಾತಾಡ್ತಿರ್ತೀಯೋ?
ಕೊಡ್ತೀನಿ ಸರ್, ಕೊಡ್ತೀನಿ. ತಗೊಳ್ಳಿ ಸರ್. ಇದೇ ಸರ್ ಅವತ್ತು ಅಲ್ಲಿ ಸಿಕ್ಕಿದ್ದು ನನಗೆ.
ಓ ಕೊಡಿ, ವೆರಿ ಗುಡ್. ಅಲ್ಲಮ್ಮ, ಇಷ್ಟು ದೊಡ್ಡ ಚೈನ್ ಎತ್ಕೊಂಡು ಇಲ್ಲ ಅಂತ ವಾದ ಮಾಡ್ತಿದ್ದೀರಾ ನನ್ನ ಹತ್ರ? ಹಾಂ, ಗೌಡ್ರು ಕರೆದು ಕೇಳಿದ್ರಂತಲ್ಲ ನೀವು, ಅವತ್ತೇ ಹೇಳ್ಬಿಟ್ಟು ಕೊಟ್ಬಿಟ್ಟಿದ್ರೆ ಆಗ್ತಿರ್ಲಿಲ್ವಾ? ಹಾಂ, ಇಷ್ಟೆಲ್ಲ ಮಾನ ಮರ್ಯಾದೆ ಹೋಗೋಂಥದ್ದು ಬೇಕಾಗಿತ್ತಮ್ಮ ನಿಂಗೆ? ಒಳ್ಳೆ ಹಿಂಸಮ್ಮ ನೀನು. ಥೂ, ಕೊಡು.
ಸಾರಿ ಸರ್, ತಪ್ಪಾಯ್ತು ಸರ್. ನಿಮ್ದು ಅಮ್ಮಯ್ಯ ಸರ್, ನನ್ ಬಿಟ್ಬಿಡಿ ಸರ್. ಚೈನ್ ವಾಪಸ್ ಕೊಟ್ನಲ್ಲ, ನನ್ ಬಿಟ್ಬಿಡಿ ಸರ್, ನಿಮ್ದು ಅಮ್ಮಯ್ಯ ಸರ್.
ಅದೆಲ್ಲ ನಂಗೆ ಗೊತ್ತಿಲ್ಲಮ್ಮ. ಗೌಡ್ರ ಹತ್ರ ಹೋಗಿ ಹೇಳ್ತೀನಿ, ಈ ಥರ ಚೈನ್ ಇತ್ತು ಎತ್ಕೊಂಡಿದ್ರಲ್ಲ ಅವ್ರು ವಾಪಸ್ ಕೊಟ್ಟಿದ್ದಾರೆ ತಗೊಳ್ಳಿ ಅಂತ ಕೊಡ್ತೀನಿ. ಅವ್ರ ಕಂಪ್ಲೇಂಟ್ ವಾಪಸ್ ತೊಗೊಂಡ್ರೆ ಓಕೆ, ಇಲ್ಲ ಅಂದರೆ ನಾನು ನಿನ್ನ ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಡು ಹೋಗ್ಬೇಕಾಗತ್ತೆ. ಹಾಂ, ಬರ್ತೀನಿ ನಾನು ಇವಾಗ.